ಎಲ್ಲ ಮೆಚ್ಚಿನ ಮಿತ್ರವೃಂದ ಸ್ನೇಹಿತರಿಗೆ ಕೃಷ್ಣಾಷ್ಟಮಿಯ ಶುಭಾಶಯಗಳನ್ನು ತಿಳಿಸ್ತಾ ಏನು ವಿಷಯ ತೊಗೊಂಡು ಬಂದಿದ್ದೀನಿ ಅಂತ ಕಾಯ್ತಿರ್ತೀರ ಅಂದ್ಕೊಳ್ತೇನೆ. ನಮ್ಮಲ್ಲಿ ನಾನು ಮೊದಲೇ ಹೇಳ್ದಂಗೆ ನನ್ನ ಒಂದು ವಿಡಿಯೋಗಳನ್ನು ಯಾವುದನ್ನು ಕೂಡ ಬಲವಂತವಾಗಿ ನೋಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಡಿ ಅಂತ ಹೇಳ್ತೇನೆ. ಏಕೆಂದರೆ ಇಲ್ಲಿ ಪ್ರಾರಂಭ ಎಲ್ಲಿದೆ, ಅಂತ್ಯ ಎಲ್ಲಿದೆ, ಇದು ಯಾವ ಭಾಗದ ಒಂದು ಪೋರ್ಷನ್, ಇದು ಯಾವ ಭಾಗದ್ದು ಅಂತಕ್ಕಂಥದ್ದು ನಿಮಗೆ ತಿಳ್ಕೊಳ್ಳೋದಕ್ಕೆ ಕಷ್ಟ ಆಗ್ತದೆ. ಅಂದರೆ ಯಾವುದೇ ಒಂದು ವಿಷಯವನ್ನು ಪೂರ್ಣ ಪ್ರಮಾಣದಲ್ಲಿ ಅರ್ಥೈಸ್ಕೊಳ್ಳೋದಿರ, ಅರ್ಥ ಮಾಡ್ಕೊಳ್ಳೋದಿರ ನಿರ್ಧಾರಕ್ಕೆ ಬರ್ತಕ್ಕಂಥದ್ದು ಅಂತ. ಸೊ ಈಗ ನಾವು ಮಹಾಭಾರತವನ್ನು ತೆಗೆದುಕೊಂಡಾಗ ಅದರಲ್ಲಿ ವಿಶೇಷವಾಗಿ ಆಕರ್ಷಣೆ ಮಾಡ್ತಕ್ಕಂಥದ್ದು ಯಾರಪ್ಪ ಅಂತಂದರೆ ಶ್ರೀಕೃಷ್ಣ ಅಂತ ಕರೆಯಲ್ಲ, ಜೊತೆಗೆ ಪರಮಾತ್ಮ ಅಂತ ಕೂಡ ಕರಿತೇವೆ. ಇನ್ನಷ್ಟು ಮಂದಿ ಕೃಷ್ಣನನ್ನು ಬೇರೆ ಬೇರೆ ವಿಧವಾಗಿ ಕರೆದ್ರೆ ಸೂಕ್ಷ್ಮವಾಗಿ ಗ್ರಹಣೆ ಮಾಡಿರೋರು ಮಾತ್ರ ಕಪಟ ನಾಟಕ ಸೂತ್ರಧಾರಿ ಅಂತ ಕರೀತಾರೆ. ಇಲ್ಲಿ ಸರಿಯಾಗಿ ಗಮನ ಮಾಡಬೇಕು, ಕೃಷ್ಣ ಯಾಕೆ ಕಪಟ ನಾಟಕವನ್ನು ಮಾಡಬೇಕಾಯಿತು, ಆ ಸೂತ್ರಧಾರಿ ಯಾಕಾದ, ಅಂತಹ ಪಾತ್ರವನ್ನು ಕೊಟ್ಟವರು ಯಾರು ಅಂತಂದರೆ ಶ್ರೀಕೃಷ್ಣನಿಗೂ ಕೂಡ ಒಬ್ಬ ಭಗವಂತ ಅಂತಕ್ಕಂಥವನಿರ್ತಾನೆ. ಇಲ್ಲಿ ಭಗವಂತ ಅಂತಂದಾಗ ಯಾವುದೋ ಭಗವಂತನನ್ನು ಊಹಿಸ್ಕೋಬೇಡಿ, ಕೃಷ್ಣನಿಗೆ ಮೀರಿದ ಇನ್ನೊಂದು ದೇವರು ಅಂದರೆ ಸಾಕ್ಷಾತ್ ಶ್ರೀ ವಿಷ್ಣು. ಶ್ರೀ ವಿಷ್ಣು, ಇಲ್ಲಿ ಬರೀ ವಿಷ್ಣು ಅಂತಕ್ಕಂಥ ಪದ ಅಲ್ಲ, ಶ್ರೀ ವಿಷ್ಣು ದಶಾವತಾರ ರೂಪಿಯಾಗಿರ್ತಕ್ಕಂಥವನು, ಅಂದರೆ ಅದಕ್ಕೆ ಪ್ರೇರೇಪಣೆ ಆಗಿರ್ತಕ್ಕಂಥದ್ದು ನೋಡಿ. ಸ್ನೇಹಿತರೆ, ನಾನು ನಿಮಗೆ ಒಂದು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂತಂದರೆ, ನೀವು ರಾಮಾಯಣವನ್ನು ತೆಗೆದುಕೊಳ್ಳಿ, ಮಹಾಭಾರತವನ್ನು ತೆಗೆದುಕೊಳ್ಳಿ, ಅದರಲ್ಲಿರ್ತಕ್ಕಂಥ ನೀತಿಯನ್ನು ನೀವು ಅಳವಡಿಸ್ಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಂದರೆ ಎಲ್ಲಿಯವರೆಗೂ ತಪ್ಪನ್ನು ಸಮರ್ಥನೆ ಮಾಡಿಕೊಂಡು ಬದುಕ್ತಕ್ಕಂಥದ್ದು. ನೋಡ್ರಿ, ಹಸ್ದಿದ್ದಾನೆ, ಕಷ್ಟದಲ್ಲಿರ್ತಕ್ಕಂಥವನ ಹತ್ರ 10 ರೂಪಾಯಿ ಕದ್ರೆ ಆಲ್ರೆಡಿ ಅವನು ಕಷ್ಟದಲ್ಲಿರ್ತಕ್ಕಂಥವನು. ಹಾಗಾದರೆ ನೀವು ಕಷ್ಟದಲ್ಲಿಲ್ಲ, ಚೆನ್ನಾಗಿರೋನನ್ನು ಪ್ರೇರಣೆ ಮಾಡಿ ಅವನ ಹತ್ರ ಕಸ್ದುಕೋ ಅಂತ ಹೇಳೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ ಅಂತಂದರೆ ಸತ್ಯವಾಗಲೂ ಇಲ್ಲ.
ಇಲ್ಲಿ ಒಂದು ಸೂಕ್ಷ್ಮವನ್ನು ನಾವು ಗಮನಿಸಬೇಕಾಗತ್ತೆ. ನಾನು ಬಹಳ ಚಿಕ್ಕವನಿದ್ದಾಗ ಕೈವಾರದಲ್ಲಿ ಇದ್ದಂಥವನು ನಾನು. ಯಾಕೆ ಈ ಕೈವಾರವನ್ನು ಈಗ ತೆಗೆದುಕೊಂಡು ಬರ್ತಾ ಇದ್ದೀನಿ ಅಂತಂದರೆ, ನೀವು ಆದಿನಾರಾಯಣನ ದೇವಸ್ಥಾನದ ಮುಂದೆ ನಿಂತಾಗ ಮೇಲ್ಗಡೆ ಈ ಪಾಂಡವರ 5 ಜನರ ಒಂದು ಚಿತ್ರಣ ಇರ್ತದೆ. ಇವತ್ತು ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಎಲ್ಲ ಚಿತ್ರಣವನ್ನು ನೋಡಬೇಕಾದ್ರೆ ನಾನು ವಿಶೇಷವಾಗಿ, ನಾನು ಒಬ್ಬರೇ ಶಾಲೆ ರೀ, ನಾನು 3ನೇ ಕ್ಲಾಸ್ 4ನೇ ಕ್ಲಾಸ್ ಓದಬೇಕಾದ್ರೆ ಅಲ್ಲಿ ಹೋಗ್ಬಿಟ್ಟು ಈ ಭೀಮನ ಕಥೆಯನ್ನು ಯಾರೋ ಮನೆಯಲ್ಲಿ ಹೇಳಿರ್ಬೇಕಾದ್ರೆ ಅಲ್ಲಿ ಹೋಗಿ ಆ ಚಿತ್ರಣಗಳನ್ನು ಹತ್ತಿರದಿಂದ ನೋಡ್ತಿದ್ದೆ. ಮೇಲೆ ಹತ್ತಿ ಅದಕ್ಕೆ ಸ್ಟೆಪ್ಸ್ ಇರ್ತಿತ್ತು, ಯಾರೂ ಇರ್ತಿರ್ಲಿಲ್ಲ. ಅವ್ರ ಪಾಟಿಗೆ ಜನಗಳವರು ಸಂತೆ ಎಲ್ಲ ಜನ ಓಡಾಡೋರು, ಗಾಡಿಗಳಲ್ಲಿ ಓಡಾಡ್ಕೊಳ್ಳೋರು. ಅವತ್ತಿನ ಕಾಲಕ್ಕೆ ಗಾಡಿಗಳು ಅಂದರೆ ಸೈಕಲ್ಲು, ಟೂ ವೀಲರು. ಅಬ್ಬಬ್ಬಬ್ಬಬ್ಬ ಅಂದರೆ ಪೊಲೀಸ್ ಜೀಪ್ ಒಂದು ಪೊಲೀಸ್ ಸ್ಟೇಷನ್ ಮುಂದೆ ನಿಂತ್ಕೊಂಡಿದ್ರೆ ಯಾವುದೋ ಒಂದು 2 ಕಾರೋ 3 ಕಾರೋ ಓಡಾಡ್ಬಿಟ್ರೆ ಅವತ್ತಿಗೆ ಗ್ರೇಟ್ ಅದು. ನಾನು ಹೇಳ್ತಾ ಇರತಕ್ಕಂಥದ್ದು ಇವತ್ತಿನ ಮಾತಲ್ಲ, ಲೆಕ್ಕ ಹಾಕ್ಕೊಳ್ಳಿ, 25-28 ವರ್ಷದ ಹಿಂದಿನ ಮಾತು. ಅವತ್ತಿನ ಕೈವಾರ ಹೇಗಿತ್ತು ಅನ್ನೋದನ್ನು ನಾನು ಹೇಳ್ತಾ ಇರ್ತಕ್ಕಂಥದ್ದು. ಆ ಮೇಲ್ಗಡೆ ಹತ್ಬಿಟ್ಟು ಯಾರೋ ಆ ಪಂಚ ಪಾಂಡವರ ಒಂದು ಚಿತ್ರಣ ಇರ್ತಿತ್ತು ಅಲ್ಲಿ, ಅಂದರೆ 5 ಬೊಂಬೆಗಳು. ಯಾರ್ಯಾರು? ಧರ್ಮರಾಜ, ಅರ್ಜುನ, ಆ ನಂತರದಲ್ಲಿ ಭೀಮ, ನಕುಲ, ಸಹದೇವ. ಧರ್ಮರಾಜ, ಇನ್ನೊಬ್ರು ಯಾರು ಬರ್ತಾರೆ? ಧರ್ಮರಾಜ ಆದಮೇಲೆ ಬರ್ತಕ್ಕಂಥದ್ದು ಯಾರು ಹೇಳಿ? ಧರ್ಮರಾಯ, ಅರ್ಜುನ ಮಧ್ಯಮ ಪಾಂಡವ, ಧರ್ಮರಾಯ ಆದಮೇಲೆ ಇನ್ನೊಬ್ಬರು ಬರಬೇಕು. ಒಂದು ನಿಮಿಷ ಇರಿ. ಹಾಂ, ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ, 5 ಜನ. ಸೊ ಈ 5 ಜನರ ಬೊಂಬೆಯನ್ನು ನಾವು ಅದ್ರ ಕೆಳಗಡೆನೇ ಓಡಾಡ್ತಿದ್ವಿ. ಆ ರಸ್ತೆ ಮಾರ್ಗದಲ್ಲಿ ಮೇಲ್ಗಡೆ ಇದ್ದರೆ ನಮ್ಮ ಮನೆಗೆ ಹೋಗ್ಬೇಕು ಅಂದರೆ ಅದನ್ನು ಪ್ರತಿ ಅಂದರೆ ದಿನ ನೋಡ್ತಾ ಇದ್ನೋ ಇಲ್ವಾಗಲೇ ಆ ಚಿತ್ರ ನೋಡಿದಾಗ ಒಂದು ಸಲ ಯಾವುದೋ ಧೈರ್ಯ ಮಾಡಿ ಆ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗ್ಬಿಟ್ಟಿದ್ದೆ, ಇವ್ರ ಚಿತ್ರಗಳು ಏನಕ್ಕಿದೆ ಅಂತ. ಆದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ಕಥೆಯನ್ನು ಇನ್ನೊಂದು ಸಲ ನೆನಪು ಮಾಡಿಸ್ತೇನೆ. ಕೈವಾರದಲ್ಲಿ ಇತಿಹಾಸ ಹೇಳುತ್ತೆ, ಅದು ಏಕ ಚಕ್ರಾಧಿಪುರ ಅಂತ ಹೇಳಿಬಿಟ್ಟು ಕರೀತಿದ್ರು ಅಂತ. ಭಾಳಷ್ಟು ಮಂದಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅದು ಇತಿಹಾಸದಲ್ಲಿರ್ತಕ್ಕಂಥದ್ದು. ನಾನು ಯಾವುದೇ ರೀತಿ ತಿರ್ಚಿಲ್ಲ. ಅದನ್ನು ಏಕಚಕ್ರಾಧಿಪುರ ಅಂತ ಕರೀತಾ ಇದ್ದರು. ಅದನ್ನು ಜನ ಮರಿಬಾರ್ದು ಅಂತ ಹೇಳಿ ಆ ಚಿತ್ರಣವನ್ನು ಹಾಗೇ ಉಳಿಸಿದ್ದಾರೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅಂತಹ ಏಕಚಕ್ರಾಧಿಪುರದಲ್ಲಿ ಏನಾಗಿತ್ತು ಅಂತ ಅನ್ನೋದಕ್ಕೆ ನೋಡಿ, ಇದೆಲ್ಲ ಒಂದು ಕತೆ ಅಥವಾ ಅದನ್ನು ಹೇಳ್ಕೊಂಡು ಬಂದರೋ ನಿಜವಾಗಲೂ ನಡೆದಿತ್ತೋ ಇದೆಲ್ಲ ಉದ್ದೇಶ ಅಲ್ಲ. ನಾವು ನಮ್ಮ ಮನಸ್ಸಿಗೆ ಇದೊಂದು ಊಹಾತ್ಮಕವಾಗಿ ತೆಗೆದುಕೊಳ್ಳಿ, ನನಗೇನೂ ಬೇಜಾರಿಲ್ಲ. ನಿಮಗೆ ಬೇಜಾರಾದರೆ ನೀವು ಬೇಜಾರು ಮಾಡ್ಕೊಳ್ಳಿ, ನಾನೇನೂ ಮಾಡೋಕ್ಕಾಗಲ್ಲ. ಈ ಏಕಚಕ್ರಾಧಿಪುರದಲ್ಲಿ ಏನಾಗುತ್ತೆ ಅಂತಂದರೆ, ಬೆಟ್ಟದ ಮೇಲ್ಗಡೆ ಬಕಾಸುರ ಏನು ಮಾಡ್ತಾನೆ ಅಂದರೆ ಸ್ಥಿರವಾಗಿ ನೆಲೆಸಿರ್ತಾನಂತೆ.
ಇವರು ಪಾಂಡವರು ವನವಾಸವನ್ನು ಮುಗಿಸಿ ಅಜ್ಞಾತವಾಸದಲ್ಲಿ ಇರ್ತಾರೆ. ಅಂದರೆ ಈ 5 ಜನ ಏನಿದ್ದಾರೆ, ಜೊತೆಗೆ 5 ಜನರ ಹೆಂಡತಿಯಾಗಿರ್ತಕ್ಕಂತಹ ದ್ರೌಪದಿ, ಇವರೆಲ್ಲ ಕುಟುಂಬ ಯಾರಿಗೂ ಗೊತ್ತಾಗಬಾರ್ದು, ಇವರು ಪಾಂಡವರು ಅಂತಕ್ಕಂಥದ್ದು ಯಾರಿಗೂ ಗೊತ್ತಾಗಬಾರ್ದು. ಹಾಗೆ ಇವರು ಒಂದು ವರ್ಷವನ್ನು ಕಳಿಬೇಕು. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಇವರೆಲ್ಲ ಈ ಕೈವಾರದಲ್ಲಿ ನೆಲೆಸಿರ್ಬೇಕಾದ್ರೆ ಬೆಟ್ಟದ ಮೇಲ್ಗಡೆ ಬಕಾಸುರ ನೆಲೆಸಿರ್ತಾನೆ. ಇವ್ರಿಗೆ ಗೊತ್ತಿರಲ್ಲ, ಇವರು ಬಂದು ಅಲ್ಲಿ ಸ್ಥಿರವಾಗಿ ನೆಲೆಸಿರ್ತಾರೆ. ಅಲ್ಲಿ ಒಂದು ಶಾಸನಬದ್ಧ ಒಂದಿರ್ತದೆ, ಕಾನೂನು ಒಂದಿರ್ತದೆ. ಏನಪ್ಪ ಅಂತಂದರೆ, ಪ್ರತಿದಿನ ಒಂದು ಕುಟುಂಬದವರು ಆ ಬಕಾಸುರನ ತೆಗೆದುಕೊಂಡೋಗಿ ಊಟವನ್ನು ತಲುಪಿಸ್ಬೇಕು. ಇದು ಇವ್ರಿಗೆ ಗೊತ್ತಿಲ್ಲ. ಇವರು ಬಂದಿದ್ದಾರೆ, ಇವರು ಬಂದು ಒಂದಷ್ಟು ದಿನ ಆಗಿದೆ, ಒಂದಷ್ಟು ಕುಟುಂಬಗಳಿರುತ್ತಲ್ಲ, ಇವರು ಪ್ರತಿದಿನ ಕಳಿಸ್ತಾ ಇರ್ತಾರೆ. ಆದರೆ ಇದ್ದಕ್ಕಿದ್ದಂತೆ ಒಂದು ದಿನ ಏನಾಗುತ್ತೆ ಅಂತಂದರೆ, ಇವರ ಪಕ್ಕದ ಮನೆಯಲ್ಲಿ ಒಂದು ರೀತಿಯಾದಂತಹ ಜಗಳ ಅಥವಾ ಗಲಾಟೆ ಶುರುವಾಗುತ್ತೆ. ಏನಕ್ಕೋಸ್ಕರ ಅಂತಂದರೆ, ಆ ಊಟದ ಜೊತೆಗೆ ಒಬ್ಬ ವ್ಯಕ್ತಿಯನ್ನು ಕೂಡ ಕಳಿಸ್ಬೇಕು. ನೋಡಿ ಹೇಗಿದೆ, ಊಟವನ್ನು ಕಳಿಸಿದ್ರೆ ಆಗಲ್ಲ. ಎರಡು ಬಲಿಷ್ಠವಾಗಿರ್ತಕ್ಕಂಥ ಎತ್ತು, ಅದರ ಜೊತೆಗೆ ಆ ಎತ್ತಿನ ಗಾಡಿಯ ತುಂಬ ಊಟ, ಅದು ಏನು ಮೃಷ್ಟಾನ್ನ ಭೋಜನವೇ ಇರಬೇಕು ಅದು ಕೂಡ. ಅದರ ಜೊತೆಗೆ ಆ ಮನೆಯಿಂದ ಒಬ್ಬ ವ್ಯಕ್ತಿ ಹೋಗಬೇಕು. ಈ ಬಕಾಸುರ ಏನು ಮಾಡ್ತಿರ್ತಾನೆ ಅಂತಂದರೆ, ಬಂದಿರತಕ್ಕಂಥ ಎತ್ತನ್ನು, ಕಳಿಸಿರ್ತಕ್ಕಂಥ ಮೃಷ್ಟಾನ್ನ ಭೋಜನವನ್ನು, ಜೊತೆಗೆ ಯಾರು ಹೋಗಿರ್ತಾರೆ ಅದ್ರ ಜೊತೆಗೆ ಒಬ್ಬ ವ್ಯಕ್ತಿ ಹೋಗಿರ್ತಾನೆ, ಆ ವ್ಯಕ್ತಿಯನ್ನು ಕೂಡ ತಿಂದು ಭಕ್ಷಿಸ್ತಕ್ಕಂಥದ್ದು, ತಿಂದು ಬಿಡ್ತಕ್ಕಂಥದ್ದು. ಯಾಕೆಂದರೆ ಅವನು ಅಸುರ, ರಾಕ್ಷಸ ಅವನು. ಹೀಗಿರಬೇಕಾದ್ರೆ ಈ ಜಗಳ ನಡಿಬೇಕಾದ್ರೆ ಈ ಪಕ್ಕದಲ್ಲಿ ಇದಕ್ಕಿಂದ ಒಂದು ಹಿನ್ನೆಲೆ ಇರ್ತದೆ. ಏನಪ್ಪ ಅಂತಂದರೆ, ಇವರು ಪಾಂಡವರು ಬಹಳ ಕಷ್ಟದಲ್ಲಿರ್ತಾರೆ, ಅಜ್ಞಾತವಾಸದಲ್ಲಿರ್ತಾರೆ. ಅಂಥ ಅಜ್ಞಾತವಾಸದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಅವರು 5 ಜನರಲ್ಲಿ, 5 + 1 ದ್ರೌಪದಿ ಒಬ್ಬಳು, 6. ಇವರ 6 ಜನದಲ್ಲಿ ಒಂದು ಸಮಸ್ಯೆ ಏನಂದರೆ, ಈ ಭೀಮ ಇದಾನಲ್ಲ, ಇವನು ಬಹಳ ಬಕಾಸುರ. ಏನು ಇವನ ವಿಶೇಷತೆ ಅಂತಂದರೆ, ಎಷ್ಟು ಕೊಟ್ಟರು ಇವನಿಗೆ ಎಷ್ಟು ಊಟ ಹಾಕಿದ್ರೂ ತಿಂದುಬಿಡ್ಬೇಕು ಅಂತ ಬಕಾಸುರನ್ನು ಮೀರಿದ ಒಂದು ವಿಚಿತ್ರ ಒಂದು ದೇಹ ದಾರ್ಢ್ಯ ಪರಿಸ್ಥಿತಿ ಒಂದು. ಅಂದರೆ ಭೀಮ ಹಾಗೆ ಅಂತ ಅವನಲ್ಲಿ ರಾಕ್ಷಸತ್ವ ಇಲ್ಲ, ದನನೂ ತಿನ್ನು ಮನುಷ್ಯರನ್ನು ತಿನ್ನು ಈ ರೀತಿ ಪರಿಸ್ಥಿತಿ ಇರಲಿಲ್ಲ ಭೀಮನಲ್ಲಿ. ಅವನು ಬಹಳ ಏನದು ಊಟ ಹಸುವು, ಇವರೇನು ಮಾಡ್ತಿದ್ರು ಅಂತಂದರೆ, ಇವರೆಲ್ಲ ತಿಂದ್ಬಿಟ್ಟು ಉಳಿದಿದ್ದು ಅವನಿಗೆ ಎಷ್ಟಿದೆ ಅಷ್ಟು ಅವನಿಗೆ ಬಡಿಸ್ಬಿಡೋದು, ಇಷ್ಟೇ ಇರೋದಪ್ಪ ಇನ್ನು ಮುಗೀತು ಅನ್ನೋ ಅಂಥದ್ದಲ್ಲಿ ಅಂಥ ಪರಿಸ್ಥಿತಿ. ಅಂದರೆ ದೇಹವನ್ನು ಚೆನ್ನಾಗಿ ಬೆಳೆಸಿರ್ತಾನೆ ಅನ್ನೋದಕ್ಕೆ ಒಂದು ಉದಾಹರಣೆ ಅಷ್ಟೆ. ಹಾಗೆ ಅಂತ ಭೀಮ ಏನೋ ವಿಚಿತ್ರವಾಗಿ ತಿಂತಾನೆ ಅಂತಲ್ಲ, ಅವನ ದೇಹ ಪರಿಸ್ಥಿತಿ ಹಾಗಿರುತ್ತೆ. ಎನರ್ಜೈಸ್ಡ್ ಬಾಡಿ ಅಂತ ಕರಿತೇವೆ. ಇವತ್ತಿನ ಕಾಲಕ್ಕೆ ಜಿಮ್ ಬಾಡಿ ಅದು ಇದು ಅಂತೀವಲ್ಲಪ್ಪ, ಹಾಗೆ ಭೀಮ ಏನು ವಿಚಿತ್ರವಾಗಿ ತಿಂತಾರಲ್ಲ, ಬಟ್ ಅವನ ಆಯ್ಕೆ ಆಗಿರ್ತಿತ್ತು, ಊಟದ ಆಯ್ಕೆ ಆಗಿರ್ತಿತ್ತು. ಅವನಿಗೆ ಅಂತಹ ಊಟ ಬೇಕು ಅಂತಂದರೆ ಅದೇ ಊಟ ಬೇಕು ಅಂದಾಗ ಏನಾಗುತ್ತೆ, ಅದರ ದರ ಏರಿಕೆ ಆಗೇ ಆಗುತ್ತೆ. ಫಾರ್ ಎಕ್ಸಾಂಪಲು, ಆಪಲ್ಲೇ ಬೇಕು ನನಗಿವತ್ತು ಜ್ಯೂಸು ಅಂತಂದರೆ 100 ರೂಪಾಯಿ ಜ್ಯೂಸ್ ಇರ್ತದೆ. ನಂಗೆ ಪ್ರೋಟೀನ್ಸ್ ಇಷ್ಟೇ ಬೇಕು ಅಂತಂದರೆ ಈ ರೀತಿಯಾಗಿ ಅವನ ದೇಹವನ್ನು ಕಾಪಾಡಿಕೊಂಡಿದ್ದಂಥವನು ಆ ಭೀಮ ಆವತ್ತಿನ ಕಾಲಕ್ಕೆ. ಇದೊಂದು ಉದಾಹರಣೆ ಅಷ್ಟೇ. ಸೊ ಇದನ್ನು ನೋಡಿರ್ತಕ್ಕಂಥವ್ರು ಇವ್ರ ಮನೆಯಲ್ಲಿ ಇವರು ರೋಸ ಹೋಗ್ಬಿಟ್ಟಿರ್ತಾರೆ. ಪಾಂಡವರ ಮನೆಯಲ್ಲಿ ಇವರು ಬಹಳ ರೋಸ ಹೋಗಿರ್ತಾರೆ. ಭೀಮನಿಗೆ ಊಟ ಹಾಕೋದಕ್ಕೆ ಆಗೋದಿಲ್ಲ, ಎಷ್ಟು ದುಡಿದ್ರೂ ಊಟದ ದುಡ್ಡೆಲ್ಲ ಪಾಂಡವರಲ್ಲಿ ಭೀಮನಿಗೆ ಹೋಗ್ತಾ ಇರ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡೆಲ್ಲ ಅವನು ತಿನ್ನೋದಕ್ಕೆ ಬಳಸ್ತಾ ಇರ್ತಾನೆ. ಇವನಿಗೇನಾದರೂ ಮಾಡಬೇಕಲ್ವಾ ಅಂತ ಇವರು ತಲೆಯಲ್ಲಿ ಅಂದ್ಕೊಂಡು, ಅಂದರೆ ಅವ್ರ ಯೋಚನೆ ಏನಪ್ಪ ಅಂತಂದರೆ, ಏನಾದರೂ ಮಾಡಬೇಕು ಅಂದರೆ ದುಡ್ದಿದ್ದೆಲ್ಲ ತಿನ್ನೋದಕ್ಕೆ ಹೋಗ್ತಿದೆಯಲ್ಲ ಹೇಗೆ ಅಂತ ಯೋಚನೆ. ಹಾಗಿದ್ದಾಗ ಈ ಮನೆಯ ಹೊರಗಡೆ ಜಗಳ ನಡೀತಾ ಇದ್ದಾಗ ಈ ಕುಟುಂಬದವರೆಲ್ಲ ಆ ಪಕ್ಕದ ಮನೆಯಲ್ಲಿ ನಡೀತಾ ಇರ್ತಕ್ಕಂಥ ಗಲಾಟೆಯನ್ನು ನೋಡ್ತಾ ಇರ್ತಾರೆ. ಸದ್ಯಕ್ಕೆ ಆ ಕ್ಷಣದಲ್ಲಿ ಭೀಮ ಇರೋದಿಲ್ಲ. ಅಲ್ಲಿ ಗಂಡ, ಹೆಂಡತಿ ಮತ್ತು ಮಗ, ಒಂದು ಬ್ರಾಹ್ಮಣ ಕುಟುಂಬದಲ್ಲಿರ್ತಕ್ಕಂಥ ಮೂರು ಜನ ಏನದು ಆ ಬಕಾಸುರನಿಗೆ ಊಟ ಕಳಿಸ್ಬೇಕು, ಊಟ ಎಲ್ಲ ರೆಡಿ ಮಾಡಿದ್ದಾರೆ. ಆ ಊಟ ಎಲ್ಲ ರೆಡಿ ಮಾಡಿರ್ಬೇಕಾದ್ರೆ ಆ ಗಂಡ ಹೇಳ್ತಾನೆ, ನಾನು ಹೋಗ್ತೀನಿ ಊಟದ ಜೊತೆಗೆ ಅಂತ ಹೇಳಿಬಿಟ್ಟು ಮನಸ್ಸಿನ ನೋವಿನಿಂದ ನಾನು ಹೋಗ್ತೀನಿ ಅಂತಂದರೆ, ಇಲ್ಲ ಇಲ್ಲ ಇಲ್ಲ, ಮಗ ಹೇಳ್ತಾನೆ ಅವನು, ಅಪ್ಪ ನೀನು ಯಾಕೆ ಹೋಗ್ತೀಯಾ, ನಿನಗೆ ಅಮ್ಮ ಇದ್ದಾರೆ, ನಿನ್ನ ಜೊತೇಲಿರು, ನಾನು ಹೋಗ್ತೀನಿ, ನಾನು ಹೆಂಗೂ ಚಿಕ್ಕ ಹುಡುಗ, ನಾನೇ ಹೊರಟೋಗ್ತೀನಿ ಮೇಲ್ಗಡೆ, ಬಕಾಸುರ ತಿಂದ್ಬಿಡ್ಲಿ ಬಿಡು ಅಂತ ಹೇಳ್ತಾನೆ. ಇವರಿಬ್ಬರೂ ನೋಡಿರ್ತಕ್ಕಂಥ ಆ ಹೆಂಡತಿ, ಅಂದರೆ ಆ ಮಗುವಿನ ತಾಯಿ ಅಥವಾ ಗಂಡನ ಹೆಂಡತಿ, ನೀವಿಬ್ಬರು ಯಾಕ್ರಿ ಹೋಗ್ತೀರಾ, ನಾನು ಇನ್ನೇನು ಮಾಡಲಿ, ನನಗೂ ವಯಸ್ಸಾಯ್ತು, ನಾನೇ ಹೋಗ್ಬಿಡ್ತೀನಿ ಎತ್ತಿನ ಬಂಡಿ ಕರ್ಕೊಂಡು ಅಂತ ಹೀಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಕಿತ್ತಾಡ್ತಾ ಇರಬೇಕಾದ್ರೆ ಇದನ್ನೆಲ್ಲ ನೋಡಿರ್ತಕ್ಕಂಥ ಈ ಪಾಂಡವರ ಮನೆಯಲ್ಲಿರ್ತಕ್ಕಂಥವ್ರು, ಅಂದರೆ ಈ ದುರ್ಯೋಧನ ಅಥವಾ ನಕುಲ್ ಸಹದೇವ್ ಇವರೆಲ್ಲ ಯೋಚನೆ ಮಾಡ್ಕೊಂಡು ಯಾಕೆ ಹೀಗೆ ಕಿತ್ತಾಡ್ತಿದ್ದಾರೆ, ಇವ್ರಿಗೆ ಗೊತ್ತಿಲ್ಲ ಈ ಥರದ್ದೊಂದು ಕಾನೂನಿದೆ ಆ ಏಕಚಕ್ರಾಧಿಪುರದಲ್ಲಿ ಅಂತ. ಅದನ್ನು ನೋಡಿರ್ತಕ್ಕಂಥ ಇವರು ತುಂಬ ಮನಸ್ಸಿಗೆ ಘಾಸಿ ಆಗುತ್ತೆ. ಇದು ಎಂಥ ವಿಚಿತ್ರ ಆಚಾರ ಈ ಊರಿನಲ್ಲಿ, ಏನು ಮನುಷ್ಯರು ಹೋಗೋದೇನು, ದನ ಹೋಗ್ತಾ ಇದೆ, ಅದನ್ನು ಕಳಿಸಿದ್ರೆ ಆಗಲ್ವೇ, ಇವರು ವಾಪಸ್ ಬಂದರೆ ಆಗಲ್ವೇ, ಊಟ ಮೃಷ್ಟಾನ್ನ ಭೋಜನ ಇದೆ, ಬಂಡಿ ಬಂಡಿ ಊಟ ಇದೆ, ಆ ರಾಕ್ಷಸನಿಗೆ ಇನ್ನೇನು ಬೇಕು, ಮನುಷ್ಯರು ತಿಂತಕ್ಕಂಥ ಕೇಡುಗಾಲ ಏನು, ಕ್ಷಮಿಸಿ ಕೇಡುಗಾಲ ಏನು ಅಂತಂದಾಗ ಸ್ವಲ್ಪ ಯೋಚನೆ ಮಾಡ್ತಾರೆ. ಭೀಮ ಆಗಲೇ ಬರ್ತಾನೆ. ಭೀಮ ಬಂದಾಗ ಏನಿದು, ಏನು ನಡೀತಿದೆ ಅಂತ ಕೇಳ್ತಾನೆ. ಭೀಮ ಬಹಳ ದೇಹದಾರ್ಢ್ಯವಾಗಿರ್ತಾನೆ, ಒಳ್ಳೆಯ ಆಕಾರ, ಒಂದು ಬಹಳ ಶಕ್ತಿಯುತವಾಗಿರ್ತಕ್ಕಂಥವನು, ಗದೆ ಇಟ್ಕೊಂಡು ಬರ್ತಾನೆ. ಅದು ಅವನ ಆಯುಧ, ಗದೆ ಅಂತಕ್ಕಂಥದ್ದು ಅವನ ಆಯುಧ. ಅದನ್ನು ಹಿಡ್ಕೊಂಡು ಬರ್ತಾನೆ. ಏನು ನಡೀತಿದೆ ಇಲ್ಲಿ ಅಂತ ಕೇಳಿದ್ರೆ, ಈ ಥರ ಈ ಊರಿನ ಪದ್ಧತಿ ಅಂತಪ್ಪ, ಒಂದು ಊಟ ಬಂಡಿ ಊಟವನ್ನು ತೆಗೆದುಕೊಂಡು ಹೋಗಬೇಕಂತೆ, ಎರಡು ಎತ್ತನ್ನು ಕಳಿಸ್ಬೇಕಂತೆ, ಸಾಲದಕ್ಕೆ ಒಬ್ಬ ವ್ಯಕ್ತಿ ಹೋಗಬೇಕಂತೆ ಅಂತ ಹೇಳ್ತಾರೆ. ಇವನು ಭೀಮ ಹೌದಾ ಹೌದಾ ಸರಿ, ನಮ್ದಿನ್ನೂ ಸರ್ದಿ ಬಂದಿಲ್ವಲ್ಲ, ಆಗಲಿ ಬಿಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾನೆ. ಬಟ್ ಅವನ ಮನಸ್ಸಿನಲ್ಲಿ ನೋವಿರುತ್ತೆ. ಅದು ಹೇಗೆ ಏನು ಅಂತಂದಾಗ ಆ ಮೂರು ಜನ ನೋಡ್ತಾ ಇರ್ತಕ್ಕಂಥ ನೋವನ್ನು ಅನುಭವಿಸಿದಾಗ ಈ ಪಾಂಡವರೆಲ್ಲ ಅವನ, ಅಂದರೆ ಪಾಂಡವರಲ್ಲಿ ಭೀಮನನ್ನು ಬಿಟ್ಟು ಮಿಕ್ಕವರೆಲ್ಲ ಹೇಳ್ತಾರೆ, ಭೀಮ ನೀನು ಹೇಗೂ ಶಕ್ತಿಯುತವಾಗಿದೀಯಾ, ಇವರು ಹೇಳ್ಕೊಳ್ಳೋದಕ್ಕಾಗಲ್ಲ ಕುಟುಂಬದವರು, ನಿನಗೂ ಈ ಊಟ ಎಲ್ಲ ಏನದು ಇಷ್ಟು ಊಟ ನಿನಗೂ ಬೇಕಾಗುತ್ತೆ, ಅದಕ್ಕೆ ಒಂದು ಕೆಲಸ ಮಾಡು, ಇವತ್ತು ನಮ್ಮ ಮನೆಯಲ್ಲಿ ಊಟ ಇಲ್ಲ ನೋಡಿ. ಇದೆಲ್ಲ ಸ್ವಲ್ಪ ನೀತಿ ಕಥೆಗಳು ಅಂತ ಹೇಳ್ತೇವೆ, ಇದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಮ್ಮ ಮನೆಯಲ್ಲಿ ಇವತ್ತಿನ ಮಟ್ಟಿಗೆ ಊಟವನ್ನು ರೆಡಿ ಮಾಡಿಲ್ಲ, ಮಾಡೋದಕ್ಕೆ ಸಾಧ್ಯ ಆಗಿಲ್ಲ, ವ್ಯವಸ್ಥೆ ಆಗಿಲ್ಲ. ಏಕೆಂದರೆ ಇವರು ಆಲ್ರೆಡಿ ಅಜ್ಞಾತವಾಸದಲ್ಲಿರ್ತಕ್ಕಂಥವ್ರು, ಬಡತನದಲ್ಲಿರ್ತಕ್ಕಂಥವ್ರು. ನೀನೊಂದು ಕೆಲಸ ಮಾಡು, ಅಷ್ಟು ಊಟ ಇದೆ, ಮೃಷ್ಟಾನ್ನ ಭೋಜನ ಇದೆ ನೋಡು, ಒಳ್ಳೆ ಅವಕಾಶ ಇದೆ, ಹೋಗಿ ಕೊಟ್ಬಿಟ್ಟು ಬಂದ್ಬಿಡು ಹೋಗು ನೀನು ಅಂತಾರೆ. ಇವ್ರಿಗೆ ಅಲ್ಲಿ ಏನಾಗುತ್ತೆ ಬಕಾಸುರನ ಕಾನ್ಸೆಪ್ಟ್ ಏನು ಅನ್ನೋದು ಹೇಳೋಕೆ ಹೋಗೋದಿಲ್ಲ. ನೋಡು ಕೊಟ್ಬಿಟ್ಟು ಬರೋಂಗಿದ್ರೆ ಹೋಗಿ ಕೊಟ್ಬಿಟ್ಟು ಬಂದ್ಬಿಡು ಅಂತ ಹೇಳ್ತಾರೆ. ಭೀಮನಿಗೆ ಒಳ್ಳೆ ಊಟ ಇದೆ, ಬಕಾಸುರನ ತಲುಪಿಸ್ಬೇಕು. ಅಂದರೆ ಇದನ್ನು ನೀವು ಹೇಗೆ ಅರ್ಥೈಸ್ಕೊಳ್ತೀರ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್. ಇವ್ರಿಗೆ ಗೊತ್ತು ಅಲ್ಲಿಗೆ ಹೋದರೆ ಭೀಮ ಏನು ಸಾಮಾನ್ಯ ಅಲ್ಲ, ಅವನು ಬಲಶಾಲಿಯಾಗಿರ್ತಾನೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ. ನೋಡಿ, ಎರಡನ್ನ ಸರಿಯಾಗಿ ಗಮನಿಸಬೇಕಾಗತ್ತೆ. ಈ ಮಹಾಭಾರತದ ವಿಶೇಷತೆಯೇ ಅದು. ಅದು ಹೇಳಿದ್ರೆ ಅರ್ಥ ಮಾಡ್ಕೊಳ್ತಕ್ಕಂಥದ್ದಲ್ಲ, ಅಥವಾ ಕೇಳಿದ್ರೆ ಅರ್ಥ ಆಗ್ತದೆ ಅಂತಂತಲ್ಲ. ಅರ್ಥ ಮಾಡ್ಕೊಂಡಿರೋರಿಗೆ ಬಹಳ ಉತ್ತಮವಾದಂತಹ ಒಂದು ಭವಿಷ್ಯ ಸಿಗ್ತದೆ ಈವನ್ ಮಹಾಭಾರತದಲ್ಲಿ, ಆಮೇಲೆ ಮತ್ತು ರಾಮಾಯಣದಲ್ಲೂ ಕೂಡ. ಅದರಲ್ಲಿ ವಿಶೇಷವಾಗಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಇದನ್ನು ಹೇಳ್ತಾ ಇದ್ದೀನಿ ನಾನು. ನನಗೆ ಜ್ಞಾಪಕ ಬಂತು, ನನ್ನ ಬಾಲ್ಯ ಜ್ಞಾಪಕ ಬಂತು, ಅದಕ್ಕೋಸ್ಕರ. ನೀನು ಹೋಗಿ ಕೊಟ್ಬಿಟ್ಟು ಬಾ ಅಂತಾರೆ. ಒಳ್ಳೆ ಅಡುಗೆ ಮಾಡಿರ್ತಾರೆ, ಬ್ರಾಹ್ಮಣರ ಅಡುಗೆ ಹೇಳಬೇಕಾ, ಒಳ್ಳೊಳ್ಳೆ ತಪ್ಪಲೆನಲ್ಲಿ ಅನ್ನ, ಹುಳಿ ಸಾರು, ಹೋಳಿಗೆ, ಚಿತ್ರಾನ್ನ, ಪಾಯಸ. ಇದು ಸಿನಿಮಾ ಚಿತ್ರಣ ರೀ, ನಾನು ಯಾವುದೋ ಸಿನಿಮಾದಲ್ಲಿ ನೋಡಿದ್ದೀನಿ. ಆ ಬಕಾಸುರನ ಹತ್ರಕ್ಕೆ ತೊಗೊಂಡು ಹೋಗೋದು ಯಾವುದೋ ಫಿಲಮ್ಮಲ್ಲಿದೆ. ಸೊ ಅದನ್ನೆಲ್ಲ ತೊಗೊಂಡು, ಆವಾಗೇನು ರಸ್ತೆಗಳು ಗಿಸ್ತೆಗಳೇನೂ ಇಲ್ಲ, ಎತ್ಕೊಂಡು ಹೋಗ್ಬೇಕಾದ್ರೆ ಎತ್ತಿನ ಬಂಡಿ ಹಿಂಗೆ ಹಿಂಗೆ ಆಡ್ತಾ ಇರುತ್ತೆ. ಈ ಭೀಮನಿಗೆ ಹಸುವಾಗುತ್ತೆ. ಇಲ್ಲಿಂದ ಒಂದು ಅರ್ಧ ಗಂಟೆನೋ 20 ನಿಮಿಷನೋ ಹೋಗಬೇಕು ಎತ್ತಿನ ಬಂಡಿನಲ್ಲಿ ಬಕಾಸುರನ ಕೊಡೋದಕ್ಕೆ. ಅಷ್ಟು ತಿಂಡಿಯನ್ನು ಇವನೇನು ಮಾಡ್ತಾನೆ ಅಂತಂದರೆ, ಆ ಬಿಡು ಅವ್ನಿಗೇನು ಕೊಡೋದು, ನನಗೆ ಹೊಟ್ಟೆ ಹಸಿತಿದೆ. ಯಾಕಂದರೆ ಅವ್ನು ಬಂದ, ಭೀಮ ಬಂದ ತಕ್ಷಣ ಬಂಡಿ ಹತ್ತಿಸ್ಬಿಟ್ರು, ಅವ್ರು ಯಾಕೆ ಸಾಯಬೇಕು, ನೀವು ಹೋಗಿ ಕೊಟ್ಬಿಟ್ಟು ಬಾ ಅಂತ ಹೇಳಿ. ಇವನೇನು ಮಾಡ್ತಾನೆ, ಎಲ್ಲ ತಿಂದುಬಿಟ್ಟು ಇನ್ನೇನು ಆ ಬೆಟ್ಟವನ್ನು ತಲುಪಬೇಕು ಅನ್ನೋಷ್ಟೊತ್ತಿಗೆ ಒಳ್ಳೆ ಗಾಢ ನಿದ್ರೆಯಲ್ಲಿ ಮಲಗಿಬಿಟ್ಟಿರ್ತಾನೆ ಎತ್ತಿನ ಬಂಡಿನಲ್ಲಿ. ಪಾತ್ರೆಗಳೆಲ್ಲ ಖಾಲಿಯಾಗೋಗಿರುತ್ತೆ.
ಅದೇನು ಆ ಬೆಟ್ಟಕ್ಕೆ ಹೋಗಿ ತಲುಪ್ತಾನೆ, ಶಬ್ದ ಬರುತ್ತೆ. ಬಕಾಸುರನಿಗೆ ಇನ್ನೂ ಊಟ ಬಂದಿಲ್ಲ, ಆಲ್ರೆಡಿ ಇವ್ನು ನಿದ್ದೆ ಮಾಡಿಕೊಂಡು ತೂಕುಡಿಸ್ಕೊಂಡು ಲೇಟಾಗಿ ಹೋಗಿರೋದು. ಬಕಾಸುರ ಒಂದು ಗುಹೆಯಲ್ಲಿ ವಾಸವಾಗಿರ್ತಾನೆ. ಗುಹೆ in the sense it's a cave. ಬೆಟ್ಟಗಳ ಮಧ್ಯದಲ್ಲಿ ಅವನು ಒಂದು ನೆಲೆಯಾಗಿರ್ತಾನೆ. ಅವನು ಈಚೆ ಬಂದು ನೋಡ್ತಾನೆ, ಎತ್ತಿನ ಬಂಡಿ ಇರುತ್ತೆ, ಹತ್ತಿರ ಬರ್ತಾನೆ. ಓ, ಊಟ ಬಂದಿದೆ, ಒಳ್ಳೆ ಯಾರೋ ಒಳ್ಳೆ ಜಬರ್ದಸ್ತ್ ಮನುಷ್ಯ ಬಂದಿದ್ದಾನೆ, ದೇಹ ಎಲ್ಲ ದಷ್ಟಪುಷ್ಟವಾಗಿದೆ, ನಂಗೆ ಒಳ್ಳೆ ಊಟ ಇವತ್ತು, ಭರ್ಜರಿ ಊಟ ಅಂದ್ಕೊಂಡು ಈಚೆ ಬಂದು ಎತ್ತಿನ ಬಂಡಿ ಹತ್ರ ಬಂದರೆ ಗೊರಕೆ ಹೊಡಿತಿರ್ತಾನೆ ಭೀಮ. ನೋಡಿ, ಇದನ್ನು ನೀವು ಕಾಮಿಡಿಯಾಗಿ ತೊಗೊಂಡ್ರೆ ಹೇಗಿರುತ್ತೆ ಅಂತ, ನೀತಿಕತೆಯಾಗಿ ತೊಗೊಂಡ್ರೆ ಹೇಗಿರುತ್ತೆ ಅಂತ ಎರಡನ್ನೂ ಥಿಂಕ್ ಮಾಡಿ. ಇದೇ ಮನಸ್ಸಿರ್ತಕ್ಕಂಥದ್ದು, ನೀವು ಆಲೋಚನೆ ಮಾಡ್ತಕ್ಕಂಥ ವಿಧಾನ. ಕಾಮಿಡಿಯಾಗಿ ತೊಗೊಂಡ್ರೆ ನಗು ಬರುತ್ತೆ, ಗೊರಕೆ ಹೊಡ್ಕೊಂಡು ಭೀಮ ಗೊರೋ ಗೊರೋ ಅಂದ್ಕೊಂಡು ನಿದ್ದೆ ಮಾಡಿಕೊಂಡು, ಆ ಪಾತ್ರೆಗಳೆಲ್ಲ ಖಾಲಿಯಾಗಿ ಬಾರ್ಲ್ ಹಾಕ್ಕೊಂಡು ಬಿದ್ದುಕೊಂಡು ಎದ್ದುಕೊಂಡು ಅವ್ನು ನಿದ್ದೆ ಮಾಡ್ತಿದ್ರೆ ಆ ಹಸುಗಳು ಎತ್ತುಗಳು ವಿಪರೀತವಾದ ಕೋಪ ಬರ್ತದೆ ಬಕಾಸುರನಿಗೆ. ಅರೆ, ನಾನಂದರೆ ಭಯ ಇಲ್ಲವ ಇವರಿಗೆ? ಇಷ್ಟು ದಿನ ಕರೆಕ್ಟಾಗಿ ಬರ್ತಿತ್ತು, ಇವನು ಯಾರು, ಇವನು ಒಂದು ತುತ್ತು ಅನ್ನ ಇಲ್ಲ ಇಲ್ಲಿ ನನಗೆ, ಎತ್ತಿನ ಬಂಡಿ ನೋಡ್ತೀನಿ, ಎತ್ತುಗಳು ಬಂದಿದೆ, ಊಟ ಇಲ್ಲ ನನಗೆ. ಆಶ್ಚರ್ಯ ಆಗ್ಬಿಡ್ತಾನೆ ಬಕಾಸುರನಿಗೆ, ವಿಪರೀತವಾದ ಕೋಪ ಬರುತ್ತೆ. ಭೀಮ ನೋಡಿದ್ರೆ ನಿದ್ದೆ ಮಾಡ್ತಾ ಇದ್ದಾನೆ. ಏಯ್ ಎದೋಳು ಅಂತಾನೆ. ಇವನು ನಿದ್ದೆ ಕಣ್ಣಲ್ಲಿ ಎಷ್ಟು ಒಂದು ಸೋಮಾರಿತನದಲ್ಲಿ ಮಲಗಿಬಿಟ್ಟಿರ್ತಾನೆ ಭೀಮ ಅಂತಂದರೆ, ಅವನು ಕಣ್ಣು ಬಿಡೋದೇ ತಡ, ಅವನಿಗೆ ಒಂದು ಕೊಡ್ತಾನೆ ಬಕಾಸುರ. ಕೊಟ್ಟಿದ್ದೆ ಭೀಮನಿಗೆ ಎಲ್ಲಿಲ್ಲದ ಕೋಪ ಬಂದು ಅವರಿಬ್ಬರ ಮಧ್ಯೆ ಕಾಳಗ ನಡೆಯುತ್ತೆ, ಯುದ್ಧ ನಡೀತದೆ. ಅಂದರೆ ಒಬ್ರಿಗೊಬ್ರು ಹೊಡೆದಾಡ್ಕೊಳ್ತಾರೆ. ನೋಡ್ರಿ, ಯುದ್ಧ ಕಾಳಗ ಇದೆಲ್ಲ ಪದ ಅಷ್ಟೇ, ಸಿಂಪ್ಲಿಫೈಯಾಗಿ ಇಬ್ಬರು ಹೊಡೆದಾಡ್ಕೊಳ್ತಾರೆ. ಹೊಡೆದಾಡ್ಕೊಂಡ ಮೇಲೆ ಬಕಾಸುರನ ಹಾಕಿ ಹೊಡಿತಾನೆ. ಬಕಾಸುರ ಕೇಳ್ತಾನೆ, ಊಟ ಎಲ್ಲೋ ನನಗೆ, ನನಗೆ ಊಟ ಎಲ್ಲಿ, ನನಗೇನು ತಂದಿಲ್ಲ ನೀನು ಅಂದರೆ, ಇವನಿಗೆ ಎಲ್ಲಿಲ್ಲದ ಕೋಪ ಇರುತ್ತೆ, ಹೊಡೆದಿರೋ ಕೋಪದಲ್ಲಿ ಅವನಿಗೆ ಏನು ಹೇಳೋದು ಕೇಳೋದು, ಹೊಡೆದು ಬಿಸಾಕಿ ಸಾಯಿಸೇ ಬಿಡ್ತಾನೆ. ಅಂದರೆ ಒಬ್ಬ ವ್ಯಕ್ತಿ ತಾನು ದುಡಿದೀರಾ ನೋಡಿ, ಇದನ್ನು ಅರ್ಥೈಸ್ಕೊಳ್ತಕ್ಕಂಥ ವಿಧಾನ. ತಾನು ದುಡಿದೆ ಕೂತ ಜಾಗದಲ್ಲೆಲ್ಲ ಬರಬೇಕು ಅಂತ ಅಂದ್ಕೊಳ್ತಕ್ಕಂತಹ ಒಂದು ವಿಧಾನ ಇದೆ ನೋಡಿ. That is not right ಅಲ್ವಾ? ಕೆಲಸ ಮಾಡಬೇಕಲ್ವಾ? ಬಕಾಸುರ ಸೋಮಾರಿ, ಕೂತ ಜಾಗಕ್ಕೆ ಊಟ ಕಳಿಸ್ಬೇಕು ಅಂತಂದರೆ ಏನು ಆತನೇನು ಮಾಡ್ದಿರ. ಸೊ ಇಲ್ಲಿ ಭೀಮ ಏನು ಮಾಡ್ದ, ಆ ಕುಟುಂಬ, ಬ್ರಾಹ್ಮಣ ಕುಟುಂಬವನ್ನು ರಕ್ಷಣೆ ಮಾಡ್ದ, ಗಂಡ ಹೆಂಡತಿ ಆ ಮಗುವನ್ನು ಕಾಪಾಡ್ದ. ಆ ನಂತರದಲ್ಲಿ ಹೊಡೆದು ಸಾಯಿಸಿ ಬರ್ತಾನೆ. ಕೆಳಗಡೆ ಬಂದ ಮೇಲೆ ನಿಜವಾದ ಒಂದು ಒಳ್ಳೆಯ ನಿಧಾನವಾದ ನಿಟ್ಟುಸಿರನ್ನು ಬಿಡ್ತಾರೆ ಏಕಚಕ್ರಾಧಿಪುರದವರು. ಅಂದರೆ ಆ ಗ್ರಾಮದ ಆ ಒಂದು ವಾಸಿಗಳು ಅಲ್ಲೇನಿರ್ತಾರವರು. ಇನ್ಮೇಲೆ ಹಾಗಿದ್ದರೆ ಭೀಮ ಬರ್ತಾನೆ, ಬಂದು ಅಯ್ಯೋ ನನ್ನ ಊಟಕ್ಕೆ ಕೊಟ್ಬಿಟ್ಟು ಬಾ ಅಂತ ಹೇಳಬಿಟ್ಟು ಅವನು ಯಾವನ ಹತ್ರ ಕಳಿಸ್ಬಿಟ್ರಲ್ಲ ಅಂತ ಹೇಳಿದಾಗ ಆ ನಂತರದಲ್ಲಿ ಗೊತ್ತಾಗತ್ತೆ ಭೀಮನಿಗೆ ಇಲ್ಲಿ ಇಷ್ಟೆಲ್ಲ ವಿಶೇಷ ಇದೆ ಅಂತ. ಅಂದರೆ ಹೋದರೆ ಸಾಯಿಸ್ಬಿಟ್ಟಿದ್ದಿದ್ರೆ ನನ್ನ ಪರಿಸ್ಥಿತಿ ಏನು ಅನ್ನೋದು. ಆದರೆ ಆ ಕುಟುಂಬ ಅಂದರೆ ಆ ಒಂದು ಪಾಂಡವರಿಗೆ ಗೊತ್ತು ಭೀಮನ ಶಕ್ತಿ ಏನು ಅಂತಕ್ಕಂಥದ್ದು. ಸೊ ಅದಕ್ಕೆ ಏನು ಮಾಡಿರ್ತಾರೆ, ಆ ಶಕ್ತಿಯನ್ನು ನೋಡಿ ಬಕಾಸುರನ ಹತ್ರಕ್ಕೆ ಭೀಮನನ್ನೇ ಕಳಿಸ್ತಾರೆ. ಧರ್ಮರಾಜನನ್ನು ಕಳಿಸಲ್ಲ ಅಥವಾ ಅರ್ಜುನನನ್ನು ಕಳಿಸಲ್ಲ, ಇಲ್ಲ ನಕುಲ ಸಹದೇವರನ್ನು ಕಳಿಸಲ್ಲ, ಭೀಮನ್ನ. ಯಾಕಂದರೆ ಅವರೆಲ್ಲ ವಿಚಾರವನ್ನು ತಿಳ್ಕೊಂಡು ನೀನು ಹೋಗು, ನಿನಗೆ ಆ ಯೋಗ್ಯ ಇದೆ, ನೀನು ಅಲ್ಲಿ ಹೋದರೆ ನೀನು ಸಾಧನೆ ಮಾಡ್ಕೊಂಬರ್ತೀಯ, ಈ ಒಂದಷ್ಟು ಜನಗಳಿಗೆ ನೀನು ಎಲ್ಲೋ ಯಾವುದೋ ಒಂದು ರೂಪದಲ್ಲಿ ನಿನ್ನಿಂದ ಒಂದಷ್ಟು ಉಪಕಾರ ಆಗ್ತದೆ, ಆ ನಿತ್ಯ ಸಾವು ಆಗ್ತಕ್ಕಂಥ ತಪ್ಪುತ್ತೆ, ಬಡತನದಲ್ಲಿದ್ದರೆ ಆ ಊಟವನ್ನು ಅಲ್ಲಿಗೆ ತಲುಪಿಸ್ತಕ್ಕಂಥದ್ದು, ಇದೆಲ್ಲ ಕೂಡ ನಿರಾಳವಾಗಿ ನಿರುಮ್ಮಳವಾಗಿರುತ್ತೆ ಅಂತಕ್ಕಂಥದ್ದನ್ನು ವಿಷಯ. ಸೊ ಸ್ನೇಹಿತರೆ, ಇದೆಲ್ಲದಕ್ಕೂ ಕಾರಣ ಅವರು ಅಜ್ಞಾತವಾಸಕ್ಕೆ ಬರೋದಕ್ಕೆ ಕಾರಣ ಎಲ್ಲರೂ ತಿಳ್ಕೊಂಡಂಗೆ ಕೃಷ್ಣ ಪರಮಾತ್ಮನ ಅಲ್ಲ, ಶಕುನಿಯ ಅಲ್ಲ, ಅಥವಾ ನಾವು ಅಂದ್ಕೊಂಡಂಗೆ ಕೌರವರ ಅಂದರೆ ಅಲ್ಲ. ನೋಡಿ, ವಿಧಿ ಅಂತಕ್ಕಂಥದ್ದು ಹಾಗಿರುತ್ತೆ. ಅಂದರೆ ನಾವು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಕೆಲವೊಮ್ಮೆ ಪ್ರಕೃತಿ ಕೂಡ ಅದಕ್ಕೆ ಸಹಕಾರ ಮಾಡಬೇಕಾಗತ್ತೆ. ಈಗ ನೋಡಿ, ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಒಬ್ಬ ರೈತ ಅವನು ಬಹಳ ಕಷ್ಟಪಟ್ಟು ನನಗೆ ಉತ್ತಮವಾದ ಬೆಳೆ ಬೇಕು ಅಂತ ಹೇಳಿ ಫಸಲನ್ನು ಮಾಡ್ತಾನೆ. ಯಾವ ರೈತ ಕೂಡ ನನಗೆ ಈ ಫಸಲು ಬೇಡ ಅಂತ ಅಥವಾ ಹಾಳಾಗೋಗಲಿ ಅಂತ ನಾವು ಕ್ರಿಮಿಕೀಟ ಬೀಳಲಿ ಅಂತಕ್ಕಂಥ ಭಾವನೆಯಲ್ಲಿ ಇರೋದಿಲ್ಲ. ಆದರೆ ಕೆಲವೊಮ್ಮೆ ಅವರಿಗೆ ಕೂಡ ಅಗ್ನಿ ಪರೀಕ್ಷೆ ನಡೀತದೆ. ಅಂದರೆ ವಿಪರೀತವಾದ ಮಳೆ ಆಗ್ಬಿಡೋದು ಅಥವಾ ಏನೋ ಒಂದು ರೀತಿಯಾದಂಥ ಆ ಒಂದು ಧಾನ್ಯದಲ್ಲಿ ಬಿತ್ತನೆಯ ಬೀಜದಲ್ಲಿ ದೋಷಗಳು ಬರ್ತಕ್ಕಂಥದ್ದು, ಅಥವಾ ಕ್ರಿಮಿಕೀಟಗಳಿಂದ ದೋಷ ಆಗ್ತಕ್ಕಂಥದ್ದು, ಕ್ರಿಮಿಕೀಟಗಳು ಬಂದು ಅದನ್ನು ಬೆಳೆಯನ್ನು ಹಾಳು ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಪ್ರಕೃತಿ ಅಂತಕ್ಕಂಥದ್ದು ಕೂಡ ಒಂದು ರೀತಿಯಾದಂಥ ಅದರ ಗೇಮ್, ಅದರ ಆಟವನ್ನು ಆಡ್ತಾ ಇರ್ತಕ್ಕಂಥದ್ದು. ಸೊ ಇದೆಲ್ಲವನ್ನು ನಡೆಸ್ತಕ್ಕಂಥದ್ದು ಒಂದು ಅಗೋಚರ ಶಕ್ತಿ, ಅದನ್ನು ನಾವು ದೇವರು ಅಂತ ಕರೆದ್ವಿ. ಸೊ ಇಲ್ಲಿ ಕೂಡ ಅಷ್ಟೇ, ಏನೊಂದು ನಾವು ಯಾವ ವಿಧಾನದಲ್ಲಿ ನಾವು ಯಾವುದನ್ನು ನೋಡ್ತಿದ್ದೀವಿ ಅನ್ನೋದೇ ವಿಶೇಷತೆಯನ್ನು ಪಡೆಯುತ್ತೆ. ಅಂದರೆ ನಾವು ನೋಡ್ತಾ ಇರ್ತಕ್ಕಂಥ ವಿಧಾನದಲ್ಲಿ ನಾವು ಒಳ್ಳೆಯದನ್ನು ನೋಡಿದ್ರೆ ಒಳ್ಳೆಯದು ಕಾಣಿಸುತ್ತೆ, ಕೆಟ್ಟದ್ದನ್ನೇ ನಾವು ನೋಡ್ತೀವಿ ಅಂದಾಗ ಕೆಟ್ಟದ್ದು ಕಾಣಿಸ್ತಾ ಇರುತ್ತೆ. ಹಾಗಾದರೆ ಕೆಟ್ಟದ್ದು ಮಾಡೋರು ಇಲ್ವಾ ಅಂತಂದರೆ ಸಹಜವಾಗಿ ನನ್ನ ಒಂದು ತಿಳುವಳಿಕೆಯ ಪ್ರಕಾರ ನೋಡ್ರಿ, ಎಲ್ಲ ವ್ಯಕ್ತಿಗಳಿಗೂ ಗೊತ್ತು, ನಾನು ಇದು ಮಾಡಿದ್ರೆ ನನಗೆ ಇದು ತಪ್ಪು, ಇದರಿಂದ ತಪ್ಪಾಗುತ್ತೆ ಅಂತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಹಜವಾಗಿ ಮಿನಿಮಮ್ ಗ್ಯಾರಂಟಿನಲ್ಲಿ ಗೊತ್ತಿರುತ್ತೆ. ಅದಕ್ಕೆ ಈ ಮಹಾಭಾರತ ಅವೆಲ್ಲವನ್ನು ಹೇಳ್ಕೊಳ್ತಾ ಹೋಗುತ್ತೆ. ನಾನು ಮಹಾಭಾರತವನ್ನು ವಿಶೇಷವಾಗಿ ಗೌರವಿಸ್ತೀನಿ, ಅದರಲ್ಲಿ ಕೂಡ ಕೃಷ್ಣನನ್ನು ಮತ್ತಷ್ಟು ಆರಾಧಿಸ್ತೀನಿ. ಯಾಕೆ ಅಂತಂದರೆ ಕೃಷ್ಣ ಹೇಳ್ಕೊಟ್ಟಂತಹ ಹಲವಾರು ವಿಚಾರಗಳು, ಅಂದರೆ ಆ ಪಾತ್ರ ಅದು ಪಾತ್ರ ಕೆಲಸ ಮಾಡೋದೇ ಧರ್ಮ ರಕ್ಷಣೆಗೆ. ಇಲ್ಲಿ ಧರ್ಮ ಅಂತಕ್ಕಂಥದ್ದು ನಾವೆಲ್ಲರೂ ಹೇಳ್ತೀವಲ್ಲ, ಅಂದರೆ ಒಂದು ಪರ್ಟಿಕ್ಯುಲರ್ ಕೆಲವಷ್ಟು ಪದಗಳಿದೆ, ಅದೆಲ್ಲ ಧರ್ಮ, ಅದಕ್ಕೆ ಸಂಬೋಧನೆ ಮಾಡ್ತಕ್ಕಂಥದ್ದಲ್ಲ. ಧರ್ಮ ಒಳ್ಳೆಯದನ್ನು ಕಾಪಾಡ್ತಕ್ಕಂಥದ್ದು. ಈ ಒಳ್ಳೆಯದು ಅನ್ನೋದನ್ನು ಯಾವುದ್ಯಾವುದರಲ್ಲಿ ನೋಡೋದಕ್ಕೆ ಸಾಧ್ಯ ಅನ್ನೋದನ್ನು ನೀವು ನಾವು ಇಬ್ಬರಲ್ಲ, ಎಲ್ಲರೂ ಚಿಂತನೆ ಮಾಡಿದಾಗ ಆ ಒಳ್ಳೆಯದು ಅನ್ನೋದು ಏನು ಅನ್ನೋದನ್ನು ಬಹಳ ಸುಲಭವಾಗಿ ನಿಮ್ಮ ಮನಸ್ಸಿಗೆ ಅರ್ಥೈಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಾನು ಯಾವಾಗಲೂ ಎಲ್ಲರಿಗೂ ಒಂದೇ ಹೇಳ್ತೇನೆ, ನೋಡಿದ ತಕ್ಷಣ ಯಾವುದನ್ನು ಕೂಡ ನಿರ್ಧಾರಕ್ಕೆ ತಗೊಳ್ಳೋದಕ್ಕೆ ಹೋಗಬೇಡಿ. ಯಾವುದನ್ನು ನಿರ್ಧಾರ ತಗೋಬೇಕು ಅದನ್ನು ತಗೊಳ್ಳೇಬೇಕು, ಹಾಗೆ ಅಂತ ಹೇಳೋದಿಲ್ಲ. ಈಗ ಹಸುವಾಗ್ತಿದೆ ಅನ್ನೋದನ್ನು ಹಸುವಾಗುತ್ತೆ ಅಂತ ಹೇಳ್ಬಿಟ್ಟು ಏನೋ ಒಂದು ತಿಂದರೆ ದೇಹ ಏನಾಗುತ್ತೆ ಹೇಳಿ? ನಿರ್ಧಾರ ಬೇಕಾಗುತ್ತೆ. ಒಳ್ಳೆ ಮಳೆ ಬರೋ ಟೈಮಲ್ಲಿ ನಾವು ತುಂಬ ಕೋಲ್ಡ್ ಪದಾರ್ಥವನ್ನು ತಿಂದರೆ ಮಾರನೇ ದಿನ ಕಫದಿಂದ ಒದ್ದಾಡ್ತೇವೆ. ಸೊ ನನಗೆ ಏನೂ ಸಿಗ್ತಾ ಇಲ್ಲ, ನನಗೆ ವಿಧಿನೇ ಇಲ್ಲ ಅಂದಾಗ ನೀನು ತಗೊಳ್ತಕ್ಕಂಥ ಪದಾರ್ಥ ನಿನ್ನ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಏನೂ ಇಲ್ಲ ಅಂದಾಗೆ ತಿಂದು ಹೊಟ್ಟೆ ತುಂಬಿಸ್ಕೋಬೇಕು, ಹಾಗೆ ಅಂತ ಏನೋ ಒಂದು ತಿನ್ನೋದಕ್ಕಾಗತ್ಯಾ? ಸೊ ನೋಡಿ, ನಾನು ಇದನ್ನೆಲ್ಲ ಯಾತಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಮಹಾಭಾರತದ ಕೃಷ್ಣನ ಪಾತ್ರ ಬಹಳ ವಿಶೇಷವಾದದ್ದು. ಅದರಲ್ಲಿ ಒಂದು ಈ ಒಂದು ಸನ್ನಿವೇಶ ಇದೆಯಲ್ಲ ಏಕಚಕ್ರಾಧಿಪುರದ್ದು, ಇದೆಲ್ಲದಕ್ಕೆ ನಿರ್ಮಾಣಕ್ಕೆ ಕಾರಣಕರ್ತೃ ಕ್ರಿಯಾ ಕರ್ಮಣ ಇದು ಮೂರೂ ಕೂಡ ಯಾರು ಅಂದರೆ ಶ್ರೀಕೃಷ್ಣ ಅಂತ ನಾವು ಮಹಾಭಾರತದಲ್ಲಿ ನೋಡ್ಕೊಂಡು ಬರ್ತೇವೆ. ಅವನು ತೆಗೆದುಕೊಳ್ತಕ್ಕಂಥ ಒಂದೊಂದು ನಿರ್ಧಾರಗಳು ಕೂಡ ಧರ್ಮಕ್ಕೆ ಕಷ್ಟ ಬಂದರೂ ಕೂಡ ಕೊನೆಯಲ್ಲಿ ಗೆಲುವನ್ನು ತೋರಿಸ್ತಾನೆ. ನೀವು ಸತ್ಯ ಹರಿಶ್ಚಂದ್ರನ ಕಥೆಯನ್ನು ತೆಗೆದುಕೊಳ್ಳಿ, ಅದರಲ್ಲೂ ಹಾಗೆ ಈ ಧರ್ಮ ಅಥವಾ ಒಳ್ಳೆಯ ಕರ್ಮ ಅಂತಕ್ಕಂಥದ್ದು ಮೊದಲು ಅನುಭವಿಸ್ಬೇಕಾಗಿರೋದು ಕಷ್ಟವನ್ನೇ. ಅಷ್ಟು ಸುಲಭಕ್ಕೆ ಎಲ್ಲರೂ ಎಲ್ಲವನ್ನು ಒಪ್ಕೊಂಡ್ಬಿಟ್ರೆ ಇನ್ನೇನಿದೆ ರೀ ಪ್ರಪಂಚ ಅಲ್ವಾ? ಸೊ ಅದರಿಂದ ಎಲ್ಲ ಕಾಲಾಯ ತಸ್ಮೈ ನಮಃ. ಕಾಲ ಕೆಲವಕ್ಕೆ ಉತ್ತರಗಳನ್ನು ಕೊಡುತ್ತೆ. ಧನ್ಯವಾದಗಳು. ನಿಮ್ಮ ಚತುರತೆ ಅಥವಾ ನಿಮ್ಮ ಮನಸ್ಸಿನ ಆ ಪ್ರಬುದ್ಧತೆ ಎಷ್ಟಿದೆ ಅನ್ನೋದನ್ನು ಈ ಕಥೆಯನ್ನು ಕೇಳಿ ನೀವು ಅರ್ಥ ಮಾಡ್ಕೊಳ್ಳಿ. ನಾನು ನನ್ನ ಎಲ್ಲ ವಿಚಾರಗಳನ್ನು ಕೂಡ ಪ್ರಬುದ್ಧತೆಯಿಂದ ಆಲೋಚನೆ ಮಾಡ್ತಕ್ಕಂಥವ್ರಿಗೋಸ್ಕರ ಕೊಡ್ತೇನೆ. ಇಲ್ಲಿ ಪ್ರಬುದ್ಧತೆ ಅಂದಾಗ ಬುದ್ಧ ಅಲ್ಲ, ಪ್ರಬುದ್ಧತೆ ಸರಿಯಾದ ವಿಧಾನದಲ್ಲಿ ಅರ್ಥೈಸ್ಕೊಳ್ತಕ್ಕಂಥದ್ದು ಅನ್ನೋ ಅರ್ಥವನ್ನು ಕೊಡುತ್ತೆ. ಸೊ ಇಂತಹ ಪ್ರಬುದ್ಧತೆಯನ್ನು ತಾಳ್ಮೆಯಿಂದ ಅವಗಾಹನೆ ಮಾಡ್ಕೊಳ್ತಕ್ಕಂಥವರಿಗೆ ಮಾತ್ರ ನನ್ನ ವಿಡಿಯೋಗಳಿರುತ್ತೆ. ಬೇರೆಯವರೆಲ್ಲರೂ ಕೂಡ ನಿಧಾನಕ್ಕೆ ಅದನ್ನು ಒಂದು ಸಲ, ಎರಡು ಸಲ, ಮೂರು ಸಲ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಬಟ್ ಸ್ಟಿಲ್ ನಾನು ಅರ್ಥ ಆಗದೇ ಇದ್ದರೆ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳೋಂಥ ಪ್ರಯತ್ನವನ್ನು ನಿಧಾನಕ್ಕೆ ಆದರೆ ಮಾಡ್ಕೊಳ್ಳಿ. ಆದರೆ ವಿಚಾರವನ್ನು ಬರೀ ಸಿಂಪ್ಲಿಫೈ ಆಗಿ ತೊಗೊಳಕ್ಕೆ ಹೋಗಬೇಡಿ. ಏನೋ ಅರ್ಥ ಆಯಿತು, ಅದಕ್ಕೆ ಇನ್ನೇನೋ ಒಂದು ಮಾಡ್ತಕ್ಕ ಅದೆಲ್ಲ ಇಲ್ಲ. ಸರಿಯಾದ ಸಮಯಕ್ಕೆ ಮಹಾಭಾರತವನ್ನು ನೀವು ಅರ್ಥ ಮಾಡಿಕೊಂಡು ನಿಮಗೆ ನೀವು ಅದನ್ನು ಅರ್ಥೈಸೋ ವಿಧಾನವನ್ನು ತೆಗೆದುಕೊಳ್ಳಿ. ಕ್ಷಣಿಕದ ಅರ್ಥಗಳನ್ನು ಕೊಡೋಕ್ಕೆ ಹೋಗಬೇಡಿ. ಅದರಲ್ಲಿ ಬಹಳಷ್ಟು ವಿಚಾರಗಳಿದೆ. ಅದನ್ನು ನಮ್ಮ ಮನಸ್ಸು ಹೇಗೆ ಹೇಳುತ್ತೋ ಹಾಗೆ ಅರ್ಥಗಳನ್ನು ಕೊಡ್ತಾ ಹೋಗುತ್ತೆ. ಸೊ ಎಲ್ಲರಿಗೂ ಕೂಡ ಕೃಷ್ಣಾಷ್ಟಮಿಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಪುಟ್ಟ ವಿಡಿಯೋವನ್ನು, ನಾನು ತುಂಬ ಆ್ಯಕ್ಚುಲಿ ಶ್ರಾವಣ ಮಾಸ ಅಲ್ವಾ, ಪೂಜೆಗಳು ಅದು ಇದು, ನಿದ್ದೆಯ ಸಮಯ ನಂದು. ಆದರೂ ನನಗೆ ಸಿಗ್ತಕ್ಕಂಥ ಸ್ವಲ್ಪ ಸಮಯವನ್ನು ನಿಮಗೋಸ್ಕರ ಮೀಸಲಿಟ್ಟಿರ್ತೀನಿ. ಗುಡ್ ನೈಟ್ ಎಲ್ಲರಿಗೂ ಕೂಡ. ನಾನು ಮಲಕ್ಕೊಳ್ತೀನಿ. ಎಲ್ಲರೂ ಕೂಡ ಶುಭರಾತ್ರಿ ಅಂತ ಹೇಳ್ತಾ, ವಿಶೇಷವಾಗಿ ಕೃಷ್ಣಾಷ್ಟಮಿಯ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳ್ತಾ ಗುಡ್ ನೈಟ್ ಫ್ರೆಂಡ್ಸ್ ಎಲ್ಲರಿಗೂ ಕೂಡ.